Hi friends, welcome to my YouTube channel. ನಾನೀಗ ಕಾಬೂಲ್ ಕಡಲೆಯ ಉಸ್ಲಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತ್ರೀ ಟು ಫೋರ್ ಅವರ್ಸ್ ನೆನೆಸಿಟ್ಕೊಂಡಿರೋಂತಹ ಕಾಬೂಲ್ ಕಡಲೆನ ತೊಗೊಂಡಿದ್ದೀನಿ. ನಿಮಗೆ ಬೇಕಾದಷ್ಟು ತೊಗೋಬೋದು ನೀವು. ನಾನಿಲ್ಲಿ ಕಾಲು ಕೆ ಜಿ ಆಗುವಷ್ಟು ಕಾಬೂಲ್ ಕಡಲೆನ ತೊಗೊಂಡಿದ್ದೀನಿ. ನೆನೆಸಿಟ್ಟಿರೋದ್ರಿಂದ ನೀವು ಅದನ್ನು ಕುಕ್ಕರ್ಗೆ ಹಾಕ್ಕೊಂಡು ಡೈರೆಕ್ಟ್ ಒಂದು ತ್ರೀ ಟು ಫೋರ್ ವಿಷಲ್ಸ್ ಕೂಗ್ಸಿದ್ರೆ ಸಾಕು. ಈಗ ಕಾಬೂಲ್ ಕಡಲೆನ ಕುಕ್ಕರ್ಗೆ ಹಾಕ್ಕೊಂಡು ಅದಕ್ಕೆ ಬೇಕಾದಷ್ಟು ನೀರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಇದನ್ನು ಲಿಡ್ನ ಕ್ಲೋಸ್ ಮಾಡಿ ಇದನ್ನು ಫೋರ್ ವಿಷಲ್ಸ್ ಕೂಗಿಸ್ಕೊಳ್ಳಿ. ಜಾಸ್ತಿ ನೆಂದಿದ್ರೆ ಜಾಸ್ತಿ ಏನು ಕೂಗ್ಸೋ ಹಾಗಿಲ್ಲ. ನೀವು ಸಿಕ್ಸ್ ಅವರ್ಸ್ ನೆನೆಸಿರ್ತೀವಿ ಅಂದರೆ ಒಂದು ತ್ರೀ ವಿಷಲ್ಸ್ ಕೂಗ್ಸಿದ್ರೆ ಸಾಕು. ಸೊ ಈಗ ನಾನು ಫೋರ್ ಅವರ್ ಫೋರ್ ಅವರ್ಸ್ ನೆನೆಸಿರೋದ್ರಿಂದ ಒಂದು ಫೋರ್ ವಿಷಲ್ಸ್ ಕೂಗಿಸ್ಕೊತಾ ಇದ್ದೀನಿ. ಈಗ ಮಸಾಲೆಗೆ ರುಬ್ಕೊಳ್ಳೋಕ್ಕೆ ಏನು ಪದಾರ್ಥಗಳು ಬೇಕು ಅಂತ ನೋಡೋಣ. ಮೊದಲಿಗೆ ಶುಂಠಿ, ಕಾಯಿ ಮತ್ತು ಒಂದು ತ್ರೀ ಟು ಫೋರ್ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಇದಿಷ್ಟನ್ನು ತೊಗೊಂಡು ಜಾರ್ಗೆ ಹಾಕ್ಕೊಳ್ಳಿ. ಜಾರ್ಗೆ ಹಾಕ್ಕೊಂಡು ಇದನ್ನು ತರ್ತರಿಯಾಗಿ ರುಬ್ಕೊಳ್ಳೋಣ ಬನ್ನಿ. ಈ ಪೇಸ್ಟ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಈ ರೀತಿ ಇದೆ ಕನ್ಸಿಸ್ಟೆನ್ಸಿ. ಈಗ ಬಾಣಲಿ ಇಟ್ಕೊಂಡು ಬಾಣಲಿಗೆ ಸ್ವಲ್ಪ ಎಣ್ಣೆ ಎಣ್ಣೆ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಎಣ್ಣೆ ಹಾಕ್ಕೊಂಡು ಅದು ಸ್ವಲ್ಪ ಕಾದ್ಮೇಲೆ ನಂತರ ಸಾಸಿವೆ. ಒಗ್ಗರಣೆ ಏನಿಲ್ಲ, ಸಿಂಪಲ್ ಒಗ್ಗರಣೆ ಇದಕ್ಕೆ, ಯಾಕಂದರೆ ನಾವು ಮಸಾಲೆ ಮೊದಲೇ ರುಬ್ಬಿಟ್ಕೊಂಡಿರೋದ್ರಿಂದ ಸಾಸಿವೆ, ಕಡಲೆಬೇಳೆ ಮತ್ತು ಸ್ವಲ್ಪ ಕರಿಬೇವು ಸೊಪ್ಪಾದರೆ ಸಾಕು. ಕರಿಬೇವು ಸೊಪ್ಪು, ನಂತರ ಈಗ ಕಡಲೆಬೇಳೆ ಹಾಕೋಬೇಕು. ಇದು ಆಪ್ಷನಲ್ಲು, ನಿಮ್ಗೆ ಬೇಕು ಅಂದರೆ ಹಾಕೋಬೋದು ಕಡಲೆಬೇಳೆ, ಇಲ್ಲಾಂದರೆ ಇಲ್ಲ. ಕಡಲೆಬೇಳೆ ಎಲ್ಲ ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ನೀರಿತ್ತು ಅನಿಸುತ್ತೆ, ಅದಕ್ಕೆ ಎಲ್ಲ ಚಿಟಪಟ ಅಂತ ಹಾರ್ತಾ ಇದೆ. ನಂತರ ಈಗ ಕರಿಬೇವಿನ ಸೊಪ್ಪು. ನೆಕ್ಸ್ಟು ನಾವು ರುಬ್ಬಿಟ್ಕೊಂಡಿರೋಂತಹ ಮಸಾಲೆಯನ್ನು ಹಾಕಿ ಚಿಟಿಕೆ ಅರಿಶಿನ ಮತ್ತು ಇದಕ್ಕೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ, ಯಾಕಂದರೆ ಮಸಾಲೆಗೆ ನಾವು ಏನು ಉಪ್ಪು ಹಾಕ್ಕೊಂಡಿರಲ್ಲ. ನೀಟಾಗಿ ಫ್ರೈ ಮಾಡ್ಕೊಳ್ಳಿ, ನೀರಂಶ ಹೋಗೋವರೆಗೂ, ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಅದನ್ನು ಒಂದು ಟೂ ಮಿನಿಟ್ಸ್ ಆದರೂ ಅದನ್ನು ಡ್ರೈ ಆಗೋ ರೀತಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ನೋಡಿ ಹೀಗಾಗಿದೆ. ಟೂ ಮಿನಿಟ್ಸ್ ಬಿಟ್ಟು ನೋಡಿದ್ರೆ ಹೀಗಾಗಿರುತ್ತೆ. ನಂತರ ಇದಕ್ಕೆ ಕಾಬೂಲ್ ಕಡಲೆಯನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲೆ ರುಬ್ಬುವಾಗ ನಾನು ಕೊತ್ತಂಬರಿ ಸೊಪ್ಪನ್ನು ಸ್ಕಿಪ್ ಮಾಡಿದೆ. ನಿಮಗೆ ಬೇಕು ಅಂದರೆ ನಿಮ್ಮ ಅವಶ್ಯಕತೆಗೆ ತಕ್ಕಂತೆ ನೀವು ಹಾಕೋಬೋದು, ಅಥವಾ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನೋಡಿ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿ. ಉಪ್ಪನ್ನು ಸಹ ಅಷ್ಟೇ, ನಿಮಗೆ ಬೇಕಾದರೆ ನೀವು ಹಾಕೋಬಹುದು.
ಬಟ್ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಂಡಿರಬೇಕು ಆ ಮಸಾಲೆನ, ಇಲ್ಲಾಂದರೆ ಹಸಿ ಹಸಿ ವಾಸನೆ ಹಾಗೆ ಇರೋದ್ರಿಂದ ಟೇಸ್ಟ್ ಇರಲ್ಲ. ಸೊ ಇದನ್ನು ಹಾಗೆ ಒಂದು ಮಿನಿಟ್ ಹಾಗೆ ಹುರ್ಕೋತಾ ಇರಿ. ಆ ಮಸಾಲೆ ಮತ್ತು ಅದರದ್ದು ಕಾಬೂಲ್ ಕಡಲೆ ಎಲ್ಲ ನೀಟಾಗಿ ಮಿಕ್ಸ್ ಆಗಬೇಕು. ನೋಡಿ, ಈಗ ರೆಡಿಯಾಗಿದೆ ಕಾಬೂಲ್ ಕಡಲೆ ಉಸ್ಲಿ, ರೆಡಿ ಟು ಸರ್ವ್. ನೋಡಿ, ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ಮಗನಿಗೆ ಕೊಡ್ತಾ ಇದ್ದೀನಿ ಇವಾಗ ಟೇಸ್ಟ್ ಹೇಗಿದೆ ಅಂತ ನೋಡೋಕ್ಕೆ.